ಬೆಂಗಳೂರಿರೋ ಟಾಪ್ ಟೆನ್ ಹೋಟೆಲ್ಸ್ ಅಲ್ಲಿ ನಮ್ ಹೋಟೆಲ್ ಕೂಡ ಒಂದು ಅಂತ ಅನೌನ್ಸ್ ಆಗಿದೆ. Yes, wow, congratulation Neetu. Thank you, thank you, thank you so much Shruti.
ಇದೇ ಖುಷಿಗೆ ನೀವು ನನಗೆ ರವಿಗೆ ಪ್ರೈವೇಟ್ ಆಗಿ ಪಾರ್ಟಿ ಕೊಡ್ಬೇಕು, ಓಕೆನಾ?
What special in that Shruti?
ಇವತ್ತು ನಿಮ್ ಹೋಟೆಲ್ಗೆ ಈ ಹೆಸರು ಕೀರ್ತಿ ಬಂದಿರೋದಕ್ಕೆ ನನ್ ರವಿನೇ ಕಾರಣ.
ಪ್ಲೀಸ್ ಶ್ರುತಿ, ರವಿ ಕುಕಿಂಗ್ ಬಗ್ಗೆ ನನಗೆ ಗೌರವ ಇದೆ, ಆದ್ರೆ ನನ್ನ ಹೋಟೆಲ್ಗೆ ಹೆಸರು ಬರೋದಕ್ಕೆ ಅವನ್ ಕಾರಣ ಅಲ್ಲ.
ಮತ್ತಿನ್ಯಾರ ಕಾರಣ?
ನಾನು ನಾನ್ ಕೊಟ್ಟಿರುವಂತ ಪ್ರಮೋಷನ್, ನಾನ್ ಕೊಟ್ಟಿರುವಂತ ಅಡ್ವರ್ಟೈಸ್ಮೆಂಟ್, ಅದರಿಂದ ಪಾಪ್ಯುಲರ್ ಸಿಕ್ಕಿದೆ.
ಸ್ಟಾಪ್ it Neetu. ನಿಮ್ ಪ್ರಮೋಷನ್ ನೋಡಿ ಜನ ಒಂದ್ಸರಿ ಹೋಟ್ಲ್ಗೆ ಬರ್ಬೋದಪ್ಪ, ಬಟ್ ಮತ್ತೆ ಮತ್ತೆ ಹೋಟ್ಲ್ಗೆ ಬರ್ಬೇಕು ಅಂದ್ರೆ ಅದಕ್ಕೆ ರವಿ ಮಾಡಿರೋ ಅಡ್ಗೆನೆ ಕಾರಣ.
ನೆವರ್. ರವಿ ಜಾಗದಲ್ಲಿ ಯಾರೇ ಇದ್ದಿದ್ರು ಇದೇ ಅಡ್ಗೆನ ಮಾಡ್ತಾ ಇದ್ರು.
ಏ ಶ್ರುತಿ, ನೀತು, ಏನಾಯ್ತು? ಯಾಕೆ ಈ ತರ ವಾದ ಮಾಡ್ತಾ ಇದ್ದೀರಾ?
ಕೇಳಿಸ್ಕೊ, ಈ ಹೋಟ್ಲಿಗೆ ತುಂಬಾ ಅಪ್ರಿಸಿಯೇಷನ್ ಬಂದಿದೆಯಂತೆ, ಬಟ್ ಅದಕ್ಕೆ ಕಾರಣ ನೀನು ಅಥವಾ ನಿನ್ ಕುಕಿಂಗ್ ಅಲ್ಲ, ಇವ್ರ ಮಾರ್ಕೆಟಿಂಗ್ ಅಂತೆ.
ಅದ್ರಲ್ಲಿ ಏನಿದೆ ಶ್ರುತಿ, ಈ ತರ ಎಲ್ಲ ಅನ್ನ ಹಾಕೋರ ಹತ್ರ ವಾದ ಮಾಡ್ಬಾರ್ದು.
ಅವ್ರು ಕೊಡೋದು ದುಡ್ಡು ಮಾತ್ರ, ನೀನು ಅನ್ನ ಹಾಕಿರೋದು. ಅವ್ರು ಏನಂತಾರೆ ಗೊತ್ತಾ? ರವಿ ಜಾಗದಲ್ಲಿ ಯಾರೇ ಇದ್ದಿದ್ರು ಈ ತರನೇ ಕೆಲಸ ಮಾಡಿರೋರು ಅಂತಾರೆ. This is disgusting.
There is nothing wrong in this. ಅದ್ರಲ್ಲಿ ಏನ್ ತಪ್ಪಿದೆ? ಇದು ನನ್ನ ಹೋಟೆಲ್. ನಮ್ಮಪ್ಪ ನಂಗೆ ಈ ಹೋಟೆಲ್ ಬಿಟ್ಕೊಟ್ಟಾಗ ಇದರ ಸ್ಥಿತಿ ಹೇಗಿತ್ತು ಅಂತ ನಿಮಗೆ ಗೊತ್ತಿಲ್ಲ.
ರವಿ, ಈ ಹೋಟ್ಲ್ ನಾನು ಜಾಯ್ನ್ ಆಗೋಕ್ಕಿಂತ ಮುಂಚೆ ಈ ಹೋಟ್ಲು ಇನ್ನೂ ಕೆಟ್ಟದಾಗಿತ್ತು. ಮನೆ ಕಟ್ಟಿದ್ ಯಾರೋ, ಗೃಹ ಪ್ರವೇಶ ಇನ್ಯಾರ್ದ ಹೆಸರಲ್ಲಿ. ಸೂಪರ್ ಆಗಿದೆ ನಿಮ್ ಲಾಜಿಕ್. ರವಿ, ನಾವಿನ್ ಇಲ್ಲಿ ಕೆಲಸ ಮಾಡೋದು ಬೇಡ, ನಡಿ ಹೋಗೋಣ.
ಏ, ಏನ್ ಹುಚ್ಚಿಡ್ದಿದ್ಯಾ ನಿಂಗೆ?
ನೋ ಡೌಟ್, ನಿಜ ಹುಚ್ಚಿಡಿದೆ ನಿನ್ ಹೆಂಡತಿಗೆ.
ಮೈಂಡ್ ವಾಟ್ಸ್ ನೀತು, ನನಗೆ ಯಾಕೆ ಹುಚ್ಚಿಡ್ಬೇಕು? ಹಣ ಅಧಿಕಾರದ ಹುಚ್ಚು ನಿನಗೆ ಹಿಡ್ದಿರೋದು.
ಶ್ರುತಿ, ಪ್ಲೀಸ್.
ನೀನ್ ಸುಮ್ಮನಿರು ರವಿ. ಯಾವ್ದೇ ಕಾರಣಕ್ಕೂ ನಾವ್ ಈ ಕೆಲಸ ಮಾಡೋ ಹಾಗಿಲ್ಲ. ಅದ್ ಯಾರನ್ನ ಕರ್ಕೊಂಬಂದ್ ಕೆಲಸ ಮಾಡ್ಸ್ಕೊಂಡ್ರೆ ಮಾಡ್ಸ್ಕೊಳ್ಳಿ. ರವಿ ಬಾ, ಇಲ್ಲಿಂದ ಹೋಗೋಣ.
ಆಗಲ್ಲ ಶ್ರುತಿ, ಅದೆಲ್ಲ ಚೆನ್ನಾಗಿರಲ್ಲ.
I guess Ravi, ನಿಂಗೆ ಆಳಾಗ್ ಬದುಕೋದೆ ಅಭ್ಯಾಸ ಆಗೋಗ್ಬಿಟ್ಟಿದೆ ಅನ್ಸುತ್ತೆ. ಬಟ್ ನನಗೆ ಹೀಗೆಲ್ಲ ಇರೋದಕ್ಕೆ ಆಗಲ್ಲ.
ಶ್ರುತಿ ಪ್ಲೀಸ್, ನನ್ ಮಾತು ಕೇಳು.
ಆಗಲ್ಲ Ravi, no ways, I am going.
Shruti, Shruti ನಿಂತ್ಕೋ. Shruti please, ನನ್ ಮಾತು ಕೇಳು.
Let her go Ravi.
ತುಂಬಾ ಮಾತಾಡ್ಬಿಟ್ಲು.
ಇಲ್ಲ ನೀತು, ಅವಳು ನಾನ್ ಕನ್ವಿನ್ಸ್ ಮಾಡ್ತೀನಿ.
ನೋ ಇಶ್ಯೂಸ್, ಬೇಡ.
ಅಣ್ಣ, ರೋಹಿಣಿ ಬತ್ತವಳಣ್ಣ. ದಿನೇಶ, ಒಳಗೋಗು.
ಮಕ್ಕಳಿಗೆ ದೇವ ಬಂತು ಅನ್ನಾಗೆ ರೋಹಿಣಿ ಬಂದು ಬಚ್ಚಿಟ್ಕೊಂತೀಯಲ್ಲಕ್ಕಾಗೆ.
ಈಗ ಹೋಗಿಲ್ಲ ಅಂದ್ರೆ ಇನ್ಮೇಲೆ ಒಂದ್ ರೂಪಾಯಿ ಸಿಗಲ್ಲ, ಹುಷಾರು. ಬಾಮ ರೋಹಿಣಿ, ಬಾ ಕೂತ್ಕೋ. ಹೇಳಮ್ಮ, ಏನ್ ಸಮಾಚಾರ?
ಆ ಚೈನ್ ತಗೊಳಕ್ ಬಂದಿದ್ದೀನಿ.
ದುಡ್ಡು ಅರೇಂಜ್ ಆಯ್ತಾ?
ಹ್ಮ್, ಕಷ್ಟಪಟ್ಟು ಮಾಡ್ದೆ.
ಚಿನ್ನ ಅಂದ್ರೆ ಎಷ್ಟೇ ಕಷ್ಟ ಆದ್ರೂ ಏರ್ಪಾಡು ಮಾಡ್ತೀರಲ್ವಾ? ತಗೊಮ್ಮ.
ನಂಬೋದು ತಾನೆ?
ನಂಬ್ಲೇಬೇಕಮ್ಮ, ನಮ್ ದಂಧೆಲಿ ಕಾಟ ಇದೆ, ಕಷ್ಟ ಇಲ್ಲ. ಕೊರಳು ಕುಯ್ದ್ರು ಮುಂದೆನೆ ಕುಯ್ತೇವೆ, ಮೋಸ ಮಾಡಲ್ಲ. ನಿನಗ್ ನಂಬಿಕೆ ಇದ್ರೆ ತಗೋ, ಇಲ್ಲ ಬೇರೆಯವ್ರು ಒಂದೂವರೆ ಲಕ್ಷ ಕೇಳಿದ್ದಾರೆ, ಮಾರಾಕ್ತೀನಿ.
ಬೇಡ ಬೇಡ, ನನಗೆ ಬೇಕು.
ಅಮೌಂಟ?
ಎಣಿಸ್ಕೊಂಡ್ಬಿಡು, ಆಮೇಲೆ ಕಮ್ಮಿ ಇತ್ತು ಅಂತಂದ್ರೆ ನಾನೇನು ಮಾಡಕ್ಕಾಗಲ್ಲ.
ನಾನ್ ಕೊಟ್ಟ ಚೈನ ನೀನು ನಂಬಿಕೆಯಿಂದ ತಗೋತಿದ್ಯಾ? ನೀನ್ ಕೊಟ್ಟ ದುಡ್ಡನ್ನ ನಾನು ಪರೀಕ್ಷೆ ಮಾಡಿದ್ರೆ ಚೆನ್ನಾಗಿರಲ್ಲ. ಹೋಗ್ತಾ ಯಾವ್ದಾದ್ರು ಅಂಗಡಿಲಿ ಚೆಕ್ ಮಾಡಿಸ್ಕೊಂಡು ಹೋಗಮ್ಮ ಬೇಕಾದ್ರೆ.
ಇರ್ಲಿ, ನಂಬ್ತೀನಿ ನಿನ್ನ.
Good good good. ಒಂದ್ಸಲ ಹಾಕಮ್ಮ, ಹೆಂಗ್ ಕಾಣ್ತೀಯ ನೋಡೋಣ. ಆಹಾ, ಕ್ಯಾಲೆಂಡರ್ ಕಾಣೋ ಲಕ್ಷ್ಮಿ ತರ ಕಾಣ್ತಿದ್ಯಾ. ಒಂದ್ ಫೋಟೋ ಹೊಡಿಲ್ಲ?
ಏ, ಅದೆಲ್ಲ ಏನು ಬೇಡ. ಆಮೇಲೆ ಇನ್ನೊಂದು ವಿಷಯ.
ಏನಮ್ಮ?
ಸೂರ್ಯನ್ಗೆ ಕೀ ಕೊಟ್ಟಿದ್ ನಾನೇ ಅಂತ ಅನುಮಾನ ಬಂದಿದೆ.
ಅದಂಗೆ
ಇದ್ದ ಮೂವರಲ್ಲಿ ಕದ್ದವ್ರು ಯಾರು ಅನ್ನೋದು ಕೇಳಿಲ್ವಾ? ಆ ಮನೇಲಿ ಅವನ್ಗೆ ನನ್ ಮೇಲೆ ಅನುಮಾನ. ಅಕಸ್ಮಾತ್ ನಾಳೆ ದಿವಸ ನೀನೇನಾದ್ರೂ ಸಿಕ್ಕಾಕೊಂಡು ಅವನೇನಾದ್ರೂ ನಿನಗ್ ಹೊಡೆದ್ರೆ ನನ್ನ ಹೆಸರು ಹೇಳೋ ಹಾಗಿಲ್ಲ.
ಆಯ್ತಮ್ಮ, ಅಂತ ದಿನ ಬರಲ್ಲ. ಬಂದ್ರು ನಿನ್ನ ಹೆಸರು ಹೇಳಲ್ಲ. ನೀನ್ ಧೈರ್ಯವಾಗಿ ಹೋಗ್ಬಮ್ಮ.
ಸರಿ, ನಾನಿನ್ ಬರ್ತೀನಿ.
ಆಹಾ, ಇಷ್ಟು ದುಡ್ಡು ನೋಡಿ ಎಷ್ಟೋ ದಿನ ಆಗೋಗ್ಬಿಟ್ಟಿತ್ತು. ನನಗೂ ಸ್ವಲ್ಪ
ಡೀಲ್ ಮಾಡಿದ ಹಸ್ತ ನಂದು, ಹಪ್ತಾನಿಂದ. ತಗೋ.
ಶ್ರುತಿ, ಡಬ್ಬಿಂಗ್ ಇದೆ ಅಂತ ಹೇಳಿದ್ದೆ, ಇಷ್ಟು ಬೇಗ ಮುಗ್ದೋಯ್ತಾ?
ಹ್ಮ್, ಮುಗೀತು. ನನ್ ಕೆಲ್ಸಕ್ಕೆ ಗೌರವ ಇದೆ, ಸುಮ್ ಸುಮ್ನೆ ಕೆಲ್ಸ ಮಾಡ್ಕೊಳ್ಳ.
ಹ್ಮ್, well done well done.
ನೀನೇನು ರೆಡಿಯಾಗಿ ಎಲ್ಲೋ ಹೊರಟಿದ್ಯಾ?
ಏನ್ ಹೊಸದಾಗಿ ಕೇಳ್ತಾ ಇದೀಯಾ? ಕೆಲ್ಸಕ್ಕೆ ಹೋಗ್ತಾ ಇದೀನಿ.
ಯಾವ ಕೆಲ್ಸಕ್ಕೆ?
ಯಾಕೆ ಗೊತ್ತಿಲ್ವಾ ನಿನ್ಗೆ?
ನನಗ್ ಗೊತ್ತಿರೋ ಕೆಲ್ಸಕ್ಕೆ ನೀನ್ ಹೋಗೋದ್ ಬೇಡ.
ಅಂದ್ರೆ?
ಆ ಹೋಟೆಲ್ಗೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಅಂದೆ.
ನೀನ್ ಹೇಳಿದ ತಕ್ಷಣ ಕೆಲ್ಸ ಬಿಡಕ್ ಆಗಲ್ಲ ಅಂತ ಹೇಳ್ತಾ ಇದೀನಿ.
ಫೂಲ್ ತರ ಮಾತಾಡ್ಬೇಡ ರವಿ. ನಿನ್ ವ್ಯಾಲ್ಯೂ ಗೊತ್ತಿಲ್ದಿರೋ ಜಾಗದಲ್ಲಿ ನೀನ್ ಕೆಲ್ಸ ಮಾಡೋ ಹಾಗೆ ಇಲ್ಲ. ಅವಳೇನು, ಅವಳಿಂದನೇ ಆ ಹೋಟೆಲ್ಗೆ ದೊಡ್ಡ ಲಾಭ ಬರ್ತಿರೋದು, ದೊಡ್ಡ ಹೆಸರು ಬರ್ತಿರೋದು ಅನ್ನೋ ಹಾಗೆ ಮಾತಾಡ್ತಿದ್ದಾರೆ.
ಸೊ what, ನೀನು ಆ ಹೋಟೆಲ್ ಓನರು, ನನ್ನಂತ ಹತ್ತು ಜನ ಶೆಫ್ ಇದಾರಲ್ಲಿ.
ಇಲ್ಲೇ ಇಲ್ಲೇ ನಿನ್ ಮಂಗ ಆಗ್ತಾ ಇರೋದು. ಸಾವಿರ ಜನ ಶೆಫ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು, ಬಟ್ ಯಾರು ನಿನ್ ಹಾಗಿರಲ್ಲ. ಸಮುದ್ರದಲ್ಲಿರೋ ಮುತ್ತಾಗ್ಬೇಡ, ಹೊರಗ್ ಬಾ. ನಿನ್ ವ್ಯಾಲ್ಯೂ ಮಾರ್ಕೆಟ್ ಅಲ್ಲಿ ಏನಿದೆ ಅಂತ ನಿನ್ಗೆ ಗೊತ್ತಾಗುತ್ತೆ.
ನೋಡು ಶ್ರುತಿ, ನನ್ನಲ್ಲಿರೋ ಸ್ಕಿಲ್ಸ್ ನ ಹೊರಗ್ ತೆಗೆಯಕ್ಕೆ ಅವಕಾಶ ಕೊಟ್ಟು ಹೋಟ್ಲದು. ಎಜುಕೇಶನ್ ಮುಗೀತು, ಜೀವನ ಏನು ಅಂತ ಚಿಂತೆಯಲ್ಲಿರೋ ನನಗೆ ಹಣ ಕಾಸು ಕೊಟ್ಟು ಉದ್ಯೋಗ ಕೊಟ್ಟು ಹೋಟ್ಲದು. ಅಷ್ಟೆಲ್ಲ ಯಾಕೆ, ನನ್ನ ನಿನ್ನ ಮದ್ವೆ ಆಗಿದ್ದು ನಾನು ಅದೇ ಹೋಟ್ಲಲ್ಲಿ ಇದ್ದಿದ್ದಕ್ಕೆ. ಅಲ್ಲಿ ಸೇರಿದಾಗಿಂದ ನನ್ಗೆ ಒಳ್ಳೇದಾಗಿದೆ. ಅಂತ ಜಾಗನ ನೀನ್ ಹೇಳ್ದೆ ಅಂದ್ ಮಾತ್ರಕ್ಕೆ ನಾನ್ ಬಿಟ್ ಬರಕ್ಕಾಗಲ್ಲ.
ನೋಡು ರವಿ, ನಾನ್ ನಿನ್ ಹೆಂಡತಿ, ಸೊ ನನಗೆ ಕೆಲವೊಂದು ರೈಟ್ಸ್ ಇದೆ. ಆ ರೈಟ್ಸ್ ಇಟ್ಕೊಂಡೆ ನಾನು ಮಾತಾಡ್ತಾ ಇದ್ದೀನಿ. ನೀನು ಅಲ್ಲಿ ಕೆಲ್ಸಕ್ಕೆ ಹೋಗ್ಬಾರ್ದು ಅಷ್ಟೇ.
ನಾನ್ ನಿನ್ನ ಮದ್ವೆ ಆಗಿದ್ದು ನೀನ್ ಹೇಳ್ದಂಗೆಲ್ಲ ಕೇಳ್ಕೊಂಡಿರಕ್ಕಲ್ಲ ಶ್ರುತಿ. ನನ್ಗೆ ಆ ಹೋಟೆಲ್ ಕೆಲ್ಸನೇ ಮುಖ್ಯ.
ಹಾಗಿದ್ರೆ ನೀನ್ ನಿನ್ ಸ್ವಂತ ಹೋಟೆಲ್ ಶುರು ಮಾಡು, ಮಾರ್ಕೆಟ್ ಅಲ್ಲಿ ನಿನ್ ಹೆಸರು ಮಾಡ್ಕೋ. ಆ ನೀತು ಮುಂದೆ ನೀನ್ ಬೆಳಕು ತೋರ್ಸು. ಸೆಲ್ಫ್ ರೆಸ್ಪೆಕ್ಟ್ ಇಲ್ವಾ ನಿನಗೆ?
ಹತ್ರ ಬಾ ಇಲ್ಲಿ.
ಏನು?
ಹೋಗೆಲ್ಲೇ.
ರವಿ, ರವಿ!
ಅಮ್ಮ, ಬಾಮ್ಮ ಕನಕ,
ಏನಮ್ಮ, ಯಾಕೋ ಇವತ್ತು ತುಂಬಾ ಡಲ್ ಆಗಿರೋ ಆಗಿದೆ, ಹುಷಾರಲ್ವಾ? ನಾನ್ ಹುಷಾರಾಗಿದ್ದೀನಮ್ಮ, ಆದ್ರೆ ಅರುಣ್ ಅರುಣ ಅವನಿಗೇನಾಯ್ತು? ನೀನ್ ಗಾಬರಿ ಆಗ್ಬೇಡಮ್ಮ, ಅವನ್ಗೇನೂ ಆಗಿಲ್ಲ. ಆದ್ರೆ ಅವನ್ನ ಮತ್ತೆ ಕೆಲ್ಸದಿಂದ ಸಸ್ಪೆಂಡ್ ಮಾಡಿದ್ದಾರೆ. ಅದಾಗಿ ಒಂದ್ ವಾರ ಆಗ್ತಾ ಬಂತಲ್ವಾ ಅಮ್ಮ, ಇನ್ನೂ ಅದೇ ನೋವಲ್ಲಿದಾರಾ? ನಿಷ್ಠೆಯಿಂದ ಕೆಲಸ ಮಾಡೋರೆ ಹಾಗಲ್ವಾ ಅಮ್ಮ? ಕೆಲ್ಸದಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ತಡ್ಕೋತಾರೆ, ಆದ್ರೆ ಕೆಲ್ಸದಿಂದನೇ ಸಮಸ್ಯೆಗಳು ಬಂದ್ರೆ ಹೇಗ್ ತಡ್ಕೋತಾರೆ ಹೇಳು? ಸರಿ, ನಾನ್ ಹೋಗಿ ಕೇಳ್ತೀನಿ, ಆದ್ರೆ ನೀವು ಬೇಜಾರ್ ಮಾಡ್ಕೋಬೇಡಿ ಆಯ್ತಾ?
ಓ ಕನಕ, ಬಾ ಬಾ ಕೂತ್ಕೋ.
ಏನ್ ಸರ್, ಇನ್ನ ಬೇಜಾರಲ್ಲೇ ಕೂತಿದ್ದೀರಾ?
ನಾನು ಸಸ್ಪೆಂಡ್ ಆಗಿರೋದು ನನಗೆ ಬೇಜಾರಿಲ್ಲ ಕನಕ, ಆದ್ರೆ ಅವ್ನು ಮಾಡಿದ ಅವಮಾನನ ನನ್ನ ಕೈ ತಡ್ಕೊಳ್ಳೋದಕ್ಕಾಗ್ತಲ್ಲ.
ನೀವ್ ಹೇಳ್ತಾ ಇರೋದನ್ನ ಕೇಳ್ತಾ ಇದ್ರೆ ನಿಮ್ಮಿಬ್ರದ್ದು ದ್ವೇಷ ಈ ಜನ್ಮದಲ್ಲಿ ಅಂತ ಅನಿಸ್ತಾ ಇಲ್ಲ, ಜನ್ಮ ಜನ್ಮಗಳ ದ್ವೇಷ ಅಂತ ಅನಿಸ್ತಾ ಇದೆ. ಇದೆಲ್ಲ ನಿಮ್ಮಿಬ್ಬರ ಈಗೋ ಇಂದಾನೆ ಅಂತ ನನ್ ಫೀಲಿಂಗು.
ನನಗೆ ನನಗೀಗೋನ
ನೋಡಿ ನೋಡಿ ಹೇಗ್ ಕೋಪ ಬರ್ತೀರಾ ಅಂತ. ಅಲ್ಲ, ಸರಿ ಆಗೋಗಿರೋದ್ರ ಬಗ್ಗೆ ಯೋಚನೆ ಮಾಡಿ ಮೂಡಿಯಾಗಿ ಹಾಳು ಮಾಡ್ಕೋಬೇಕು. ಇದನ್ನ ನಮಗೆ ಪ್ಲಸ್ ಆಗಿ ಯೂಸ್ ಮಾಡ್ಕೋಬಹುದು ಅಲ್ವಾ?
ಹೇಗೆ?
ನಿಮ್ ಬಗ್ಗೆ ನಮ್ಮ ಅಕ್ಕ ಭಾವ ಹತ್ರ ಹೇಳಿ ನಿಮ್ಮನ್ನ ಮೀಟ್ ಮಾಡೋ ಹಾಗೆ ಮಾಡ್ಲಾ?
ಬಾ, ಈಗಲೇ ಹೋಗೋಣ.
ಅಯ್ಯೋ ಇರಿ ಇರಿ, ಯಾಕ್ರಿ ಅಷ್ಟ ಹತ್ರ? ಮೊದಲು ನಿಮ್ ಬಗ್ಗೆ ನಮ್ಮ ಅಕ್ಕ ಹತ್ರ ಹೇಳ್ಬೇಕು, ಆಮೇಲೆ ಮೀಟ್ ಮಾಡ್ಸೋದು.
ಲೇಟ್ ಮಾಡಿದ್ರೆ ಎಲ್ಲಿ ನಿನ್ ಮೂಡ್ ಚೇಂಜ್ ಆಗುತ್ತೋ ಅನ್ನೋ ಭಯ ನನಗೆ. ಮತ್ತೇನಾದ್ರೂ ನಿನ್ ನಿರ್ಧಾರ ಬದಲಾದ್ರೆ?
ಇಲ್ಲ, ಆತರ ಏನೂ ಆಗಲ್ಲ. ನಮ್ಮ ಅಕ್ಕ ಹತ್ರ ಮೊದಲು ಮಾತಾಡ್ತೀನಿ, ಆಮೇಲೆ ಎಲ್ಲಿ ಯಾವಾಗ ಮೀಟ್ ಮಾಡೋದು ಅಂತ ನಾನು ನಿಮಗೆ ಫೋನ್ ಮಾಡಿ ಹೇಳ್ತೀನಿ.
ಹ್ಮ್
ಆದ್ರೆ ಮೊದಲು ಈ ಮೂತಿನ ಹಿಂಗಿಡ್ಕೊಂಡು ಕುತ್ಕೋಬೇಡಿ, ನಿಮ್ಮನ್ನ ನೋಡಕ್ ಆಗ್ತಾ ಇಲ್ಲ. ಆಮೇಲೆ ನಾಳೆ ದಿನ ನಮ್ಮ ಮದ್ವೆ ಆದ್ಮೇಲೂ ನನ್ ಜೊತೆ ಏನಾದ್ರು ಜಗಳ ಮಾಡ್ಕೊಂಡು ಈ ತರ ಮೂತಿ ಮಾಡ್ಕೊಂಡು ಕುತ್ಕೋಬಾರ್ದು, ಇವಾಗ್ಲೇ ಹೇಳ್ತಿದ್ದೀನಿ.
ಸರಿ ಆಯ್ತು, ನಾನು ಯಾವತ್ತೂ ನಿನ್ ಮೇಲೆ ಕೋಪ ಮಾಡ್ಕೊಳಲ್ಲ. ಅಕಸ್ಮಾತ್ ಕೋಪ ಬಂದ್ರು ಹಿಂಗ್ ಮಾಡ್ಕೊಂಡು ಹೇಳ.
ಯಪ್ಪಾ, ಈ ಮೂತಿಗಿನ ಆಗ್ಲಿದ್ದ ಮೂತಿನೇ ಚೆನ್ನಾಗಿತ್ತು. ಅಮ್ಮ, ಅಮ್ಮ ಯಾಕಮ್ಮ ಹೀಗ್ ಕೂತಿದ್ಯಾ? ಏನಾಯ್ತು? ಯಾವಾಗ ಬಂದೆ ಮೀನಾ? ನಾನ್ ಇವಾಗ ತಾನೇ ಬಂದೆ. ತಿಂಡಿ ತಿಂದ್ಯಾ? ಆ, ಬೇಡಮ್ಮ, ಬರ್ತಾ ಕಾಫಿ ಕುಡ್ಕೊಂಡ್ ಬಂದೆ, ಯಾಕೋ ಹಸ್ವಿಲ್ಲ. ಇಡ್ಲಿ ಮಾಡ್ತೀನಿ ಕೊಡ್ಲಾ? ಬೇಡಮ್ಮ, ಮೊದ್ಲು ನೀನ್ ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ಯಾ ಅನ್ನೋದನ್ನ ಹೇಳು. ನಾನ್ ದೇವಸ್ಥಾನ ಹತ್ರನೂ ಹೋಗಿದ್ದೆ, ಅಲ್ಲೂ ಇರ್ಲಿಲ್ಲ. ಹ್ಮ್, ಯಾಕೋ ಇವತ್ತು ಮನ್ಸೇ ಆಗ್ಲಿಲ್ಲ ಕಣೆ ಮೀನಾ. ಜೊತೆಗೆ ಕೆಂಪಯ್ಯನ ಮನೆಗೆ ಹೂ ಕೊಡ್ಬೇಕಿತ್ತು, ಸುಮ್ನೆ ಕಟ್ತಾ ಕೂತಿದ್ದೆ. ಅಮ್ಮ ಏನಾಯ್ತಮ್ಮ, ಹುಷಾರಿಲ್ವಾ? ಹಾಗೇನಿಲ್ಲ ಕಣೆ, ಏನೇನೋ ಯೋಚನೆ. ಅಮ್ಮ ಅದನ್ನೇ ನಾನ್ ಕೇಳ್ತಾ ಇರೋದು, ಸುಮ್ನೆ ಯಾಕೆ ರಾಗ ತಾಳ ಎಲ್ಲ ಸೇರ್ಸ್ತಿದ್ಯಾ? ನೇರವಾಗಿ ಏನು ಅಂತ ಹೇಳ್ಬಾರ್ದಾ? ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಳ್ಳೋದು, ಸೆರಗಲ್ಲಿ ಕೆಂಡ ಇಟ್ಕೊಳ್ಳೋದು ಎರಡು ಒಂದೇ ಅಂತ ಹಿರಿಯರು ಹೇಳ್ತಾರೆ. ನಿಂದೇನೋ ವಿಚಿತ್ರವಾಗಿ ಮದ್ವೆ ಆಗೋಯ್ತು, ನನಗೇನು ಚಿಂತೆ ಇಲ್ಲ. ಆದ್ರೆ ನನಗೆ ಕನಕನ ಬಗ್ಗೆನೇ ಯೋಚನೆ ಆಗ್ತಾ ಇದೆ ಕಣೆ. ಅಮ್ಮ ಯಾಕಮ್ಮ ಅವಳ ಬಗ್ಗೆ ಚಿಂತೆ ಮಾಡೋಂಥದ್ದು ಏನಿದೆ? ಇತ್ತೀಚೆಗೆ ಯಾಕೋ ತುಂಬಾ ವಿಚಿತ್ರವಾಗಿ ನಡ್ಕೋತಾಳೆ ಕಣೆ ಅವಳು. ಕೆಲ್ಸ ಮುಗಿದ ತಕ್ಷಣ ಸಂಜೆ ಮನೆಗ್ ಬಂದ್ಬಿಡೋಳು. ಆದ್ರೆ ಇವಾಗಿವಾಗ ಅರ್ಧ ಗಂಟೆ ಒಂದ್ ಗಂಟೆ ಲೇಟ್ ಆಗಿ ಬರ್ತಾಳೆ. ಏ ಅಮ್ಮ, ಕೆಲ್ಸ ಜಾಸ್ತಿ ಇರ್ಬೋದೇನೋ. ಅದ್ ಸರಿ ಕಣೆ, ಆದ್ರೆ ಮನೆಗ್ ಬಂದ ತಕ್ಷಣ ಅಮ್ಮ ಅಂತ ಖುಷಿ ಖುಷಿಯಾಗಿ ನನ್ ಜೊತೆ ಕಾಲ ಕಳೀತಾ ಇದ್ಲು. ಇತ್ತೀಚೆಗೆ ಒಬ್ಳೇ ಇರ್ತಾಳೆ, ಯಾವಾಗ್ಲೂ ಫೋನಲ್ಲೇ ಇರ್ತಾಳೆ, ಒಬ್ಬೊಬ್ಳೇ ನಗ್ತಾ ಇರ್ತಾಳೆ ಕಣೆ. ಅದೇನೋ ಮೆಸೇಜು ಅದು ಇದು ಅಂತ ಮೂರೊತ್ತು ಫೋನಲ್ಲೇ ಇರ್ತಾಳೆ. ಹಾ, ಅವ್ಳಿಗೆ ಫೋನ್ ಬಂದ್ರೆ ನಾನು ಎದುರುಗಡೆ ಮಾತಾಡಲ್ಲ, ಮೇಲ್ ಮಾಡಿ ಮೇಲೆ ಹೋಗ್ತಾಳೆ, ಮಾತಾಡ್ತಾಳೆ. ಅದ್ ಯಾಕೋ ಗೊತ್ತಿಲ್ಲ ಕಣೆ, ಬೀದಿಲೆಲ್ಲ ಓಡಾಡ್ಕೊಂಡು ಫೋನಲ್ಲಿ ಮಾತಾಡ್ತಾಳೆ. ಇದೆಲ್ಲ ಅನುಮಾನ ಬರೋಂಗ್ ಅನ್ಸಲ್ವಾ? ಅಮ್ಮ, ನೀನ್ ಧೈರ್ಯವಾಗಿರು, ನಾನು ಅವಳ ಜೊತೆ ಮಾತಾಡ್ತೀನಿ. ಹ್ಮ್, ಈ ವಿಷಯ ನಾನು ನಿನಗೆ ಹೇಳಿದೀನಂದ್ರೆ ಅವಳು ಬೇಜಾರ್ ಮಾಡ್ಕೋತಾಳೆ ಏನೋ. ಅವಳ ಪರಿಸ್ಥಿತಿ ನೋಡಕ್ಕಾಗ್ದೆ, ಅವಳಿಗೆ ಹೇಳಕ್ಕಾಗ್ದೆ ನಾನು ಒತ್ತಾಡ್ತಾ ಇದ್ದೀನಿ ಕಣೆ. ಕನಕ, ಕೆಲ್ಸ ಎಲ್ಲ ಮುಗೀತಾ? ಹಾ ಅಕ್ಕ, ಮುಗೀತು. ಆ ಮೀನಾ, ನೀನ್ ಹೂ ಕಟ್ತಾ ಇರೋ, ನಾನು ಅಲ್ಲಿ ಹೂ ಇಸ್ಕೊಂಡ್ ಬರ್ಬೇಕು, ಹೋಗ್ ಬರ್ತೀನಿ. ಸರಿ ಅಮ್ಮ. ಏನಕ್ಕ, ನೀನ್ ಯಾವಾಗ ಬಂದೆ? ಈಗಷ್ಟೇ ಕಣೆ. ಏನೇ ಕನಕ, ಅಮ್ಮ ನಿನ್ ಮೇಲೆ ಬಲೆ ಕಂಪ್ಲೇಂಟು? ಹೌದಾ, ಏನಂತೆ? ಯಾವಾಗ್ಲೂ ಫೋನಲ್ಲೇ ಇರ್ತಾಳೆ, ಫೋನ್ ಬಂದ್ರೆ ಹೊರಗೆ ಹೋಗಿ ಮಾತಾಡ್ತಾಳೆ, ಊಟ ಮಾಡುವಾಗೂ ಚಾಟಿಂಗ್ ಅಂತ. ಲೇ, ಪ್ರೀತಿ ಮಾಡ್ತಾ ಇದೀನಿ ಅಂತ ಹೇಳ್ದಲ್ಲ, ಆ ಹುಡುಗನ್ ಜೊತೆ ಮಾತಾಡ್ತಿದ್ದ? ಹೌದು ಅಕ್ಕ, ಇನ್ಮೇಲೆ ಈ ತರ ರಾಮಾಯಣ ಎಲ್ಲ ಇರಲ್ಲ. ಅಂದ್ರೆ ಅಂದ್ರೆ ನಿನ್ಗೆ ಮತ್ತೆ ಬಾವಾಗೆ ನಾಳೆ ಅವ್ರನ್ನ ಪರಿಚಯ ಮಾಡ್ಸೋಣ ಅಂತ. ಓಹೋ, ಮದ್ವೆ ಹಂತದ್ವರ್ಗು ಬಂದ್ಬಿಟ್ಟೆ ಅನ್ನೋ. ಆದ್ರೆ ನೀನು ಮತ್ತೆ ಬಾವ ಒಪ್ಕೋಬೇಕಲ್ಲ. ಏ, ನೀನು ನಮ್ಗಿಷ್ಟ ಆಗೋ ತರ ಹುಡುಗನೇ ಪ್ರೀತಿ ಮಾಡ್ತಿದ್ಯಾ ಅನ್ನೋದ್ ನನ್ಗೆ ಗೊತ್ತಿದೆ. ಆ ಅಮ್ಮನ್ ಕರೀಲ? ಅಯ್ಯಯ್ಯೋ ಬೇಡ ಅಕ್ಕ, ಮೊದ್ಲು ನೀನು ಮತ್ತೆ ಬಾವ ನೋಡಿ, ನಿಮಗ್ ಒಪ್ಕೆ ಆದ್ರೆ ಆಮೇಲೆ ಅಮ್ಮನ್ ಜೊತೆ ಮಾತಾಡಿ. ಹ್ಮ್, ನೀವ್ ಹೇಳ್ದಾಗೆ ಆಗ್ಲಿ ಮೇಡಮ್ ಅವ್ರೆ. ಆ ಎಲ್ಲಿ ಹೇಗೆ? ನಮ್ಮ ಆಸ್ಪತ್ರೆ ಹತ್ರ ಒಂದು ದೇವಸ್ಥಾನ ಇದೆ, ಹ್ಮ್, ಅಲ್ಲಿ ನೀನು ಮತ್ತೆ ಬಾಬಾ ಇಬ್ರು ಬರ್ಬೇಕು ನಾಳೆ. ಖಂಡಿತವಾಗ್ಲೂ ನಾನ್ ಬಂದೇ ಬರ್ತೀನಿ. ಆ ಆದ್ರೆ ಟೈಮು ನಮ್ಗೆ ಮೆಸೇಜ್ ಮಾಡ್ಬಿಡು, ಸರಿನಾ? ಸರಿ ಅಕ್ಕ. ಕಾಫಿ ಮಾಡ್ಕೊಡ್ಲಾ? ಏಯ್, ನೀನ್ ಈಗ ತಾನೇ ಸುಸ್ತಾಗಿ ಬಂದಿದ್ಯಾ, ನೀನಿರು, ನಾನೇ ಹೋಗಿ ಮಾಡ್ಕೊಂಡ್ ಬರ್ತೀನಿ. ಆ ಅಂದಾಗೆ ಹುಡುಗರ ಹೆಸರೇನು? ಅದೆಲ್ಲ ಯಾಕೆ ಇವಾಗ? ಹೇಗಿದ್ರು ನಾಳೆ ಬರ್ತಾ ಇದ್ದೀರಲ್ಲ, ಅಲ್ಲೇ ನೋಡಿ ತಿಳ್ಕೊಳ್ಳುವಂತೆ. ಆಹಾ, ನನಗೆ ಸರ್ಪ್ರೈಸು. ಸರಿ ಸರಿ, ಇರು ಬನ್ನಿ.
ಹೋಗಿ ಹೋಗಿ ನಿನಗ್ ಕಾಫಿ ಮಾಡೋದಕ್ಕೆ ಹೇಳಿದ್ನಲ್ಲ, ಮೀನಾ ಮನೆ ಮಾಡ್ದಂಗೆ ಇಲ್ಲಪ್ಪ.
ನಾನು ಅವರಷ್ಟು ಚೆನ್ನಾಗಿ ಮಾಡಲ್ಲ ಅಂತ ಗೊತ್ತು, ಆದ್ರೆ ಕಾಫಿ ಚೆನ್ನಾಗೇ ಇಲ್ಲ ಅಂತ ಹೇಳ್ಬೇಡ. ಮನೋಜ, ಕಾಫಿ ಹೇಗಿದ್ಯಾ? ರೈಟ್, ಕಾಫಿ ಟೀ ತರ ಇರುತ್ತಾ? ಮಂಗ್ಯ, ಕಾಫಿ ಕಾಫಿ ತರಾನೇ ಇರುತ್ತೆ, ಟೀ ಟೀ ತರಾನೇ ಇರುತ್ತೆ. ಸುಮ್ಮನೆ ಬಾಯಿ ಮುಚ್ಚ ಕುಡಿಲ್ಲ, ಎದ್ದೋಗು.
ಅತ್ತೆ, ಇದು ತಗೊಳ್ಳಿ.
ಏನಿದು ಅತ್ತೆ? ಚಿನ್ನದ ಸರ ಅತ್ತೆ, ಹಳೆ ಕಾಲದ್ದು, ಆದ್ರೆ ಮಾಡರ್ನ್ ಟಚ್ ಕೊಟ್ಟಿದ್ದಾರೆ. ವಿಡಿಯೋರು ನಿಮ್ ತಾಯಿಗೆ ಪೂಸಿ ಹೊಡಿತಾ ಇದಾರೆ ನೋಡು. ಆ ಗೋಲ್ಡ್ ಚೈನ್ ನಿಮ್ಮಮ್ಮ ಇಸ್ಕೋತಾರೆ ಈಗ.
ಇಲ್ಲ ಶ್ರುತಿ, ಅಮ್ಮನ್ಗೆ ಅವ್ರ ಮೇಲೆ ತುಂಬಾ ಕೋಪ ಇದೆ, ಇಸ್ಕೊಳ್ಳಲ್ಲ.
ಹೌದಾ? ಹಂಗಿರೋ ಬೆಡ್ಸಾ?
ಹ್ಮ್.
ಎಷ್ಟು? ಸಾವಿರ?
ಐನೂರು.
ಆಯ್ತು ಸರಿ.
ಯಾಕೆ ತಾಯಿ, ಇದೇನಿದು ಇಷ್ಟೊಂದು ಬೆಲೆ ಬಾಳೋ ಸರಫ್ ತಗೊಂಬಂದು ನಿಮ್ಮತ್ತೆ ಕೊಡುವಂಥದ್ದೇನಿದೆ?
ಯಾವ್ದೋ ಒಂದು ಅಡ್ವಾನ್ಸ್ ಬಂತು ಮಾವ. ಈ ಚೈನ್ ನೋಡ್ದೆ, ಅತ್ತೆ ಕತ್ತಿಗೆ ಈ ಚೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನ ತಗೊಂಡ್ ಬಂದೆ.
ಏನ್ ರೋಹಿಣಿ ನೀನು? ಅಲ್ಲ, ಈ ದುಡ್ಡು ಬಂದಿದ್ದೆಲ್ಲ ಸಿಕ್ ಸಿಕ್ತವ್ರಿಗೆ ಆ, ಅಲ್ಲ ವೇಸ್ಟ್ ಮಾಡಿದ್ರೆ ಹೆಂಗೆ? ಆ ದುಡ್ಡನ್ನ ತಗೊಂಡ್ಬಂದು ನನ್ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ ಅಂತ.
ಸುಪುತ್ರ, ಸ್ವಲ್ಪ ಸುಮ್ಮನಿರು.
ಅತ್ತೆ ಕತ್ತಿಗೆ ಈ ಸರ ಹಾಕ್ಬೇಕು ಅಂತ ತುಂಬಾ ದಿನದಿಂದ ಯೋಚನೆ ಮಾಡ್ತಿದ್ದೆ ಮಾವ. ಅದಕ್ಕೆ ಅಂತ ದುಡ್ಡು ಕೂಡ ಇಡ್ತಾ ಇದ್ದೆ. ಇವತ್ತು ಸ್ವಲ್ಪ ಅಡ್ವಾನ್ಸ್ ಆಯ್ತು, ಹಾಗಾಗಿ ತಗೊಂಡ್ ಬಂದೆ.
ತರಕ್ ಮುಂಚೆ ಯಾರನ್ನಾದ್ರೂ ಕೇಳೋ ಅಭ್ಯಾಸ ಇಲ್ಲ ಅನ್ಸುತ್ತೆ ಇದಕ್ಕೆ.
ಯಾರನ್ನ ಕೇಳ್ಬೇಕಿತ್ತು ಅತ್ತೆ? ಅಪ್ಪ ಅಮ್ಮ ಇಲ್ದೇ ಇರೋಳ್ ನಾನು. ಇದನ್ನ ನೀವ್ ಹಾಕೊಂಡ್ರೆ ನಮ್ ತಾಯಿ ಕೊಟ್ಟಷ್ಟೇ ಖುಷಿ ಆಗುತ್ತೆ ಅಂತ ಇದನ್ನ ತಗೊಂಡ್ ಬಂದೆ.
ನನಗಂತೂ ಹೇಳ್ಬೋದಾಗಿತ್ತು ತಾನೆ.
ಎಲ್ಲ ಕದ್ದು ಮುಚ್ಚಿನೇ ವ್ಯವಹಾರ ಮಾಡೋದು ಇವಳು ತೆಗಿಯತ್ಲೆಗೆ.
ನೋಡ್ದಾ, ಅಮ್ಮ ತಗೊಳ್ಳಲ್ಲ.
ಹಲೋ, ಇನ್ನು ಸೀನ್ ಮುಗ್ದಿಲ್ಲ ಗುರುವೆ, ವೇಟ್.
ನಾನಿದೆಲ್ಲ ಏನ್ ಬೇಕು ಅಂತ ಕೇಳಿದ್ನಾ?
ನೀವೇನ್ ಕೇಳಲಿಲ್ಲ ಅತ್ತೆ, ಆದ್ರೆ ಕೊಡ್ಬೇಕು ಅಂತ ನಾನೇ ಅನ್ಕೊಂಡೆ. ತಗೊಳ್ಳಿ ಅತ್ತೆ.
ನನಗ್ ಬೇಡ.
ಹೇಗೆ?
ಜಸ್ಟ್ ವೇಟ್ ಯಾ.
ಏ, ಏನಮ್ಮ ನೀನು, ನಿನ್ನೊಳ್ಳೆ ಕತೆ ಇದಲ್ಲ. ಏನಪ್ಪ ಆಸೆ ಪಟ್ಟು ತಂದಿದ್ದಾಳೆ, ತಗೋ.
ಇವಳು ಆಸೆ ಪಟ್ಟು ತಂದಿಲ್ಲ ಕಣಪ್ಪ, ಬಂಡೆ ಕಲ್ಲ ಬಿಸ್ನೀರ್ ಹಾಕಿ ಕರಗ್ಸೋ ಯತ್ನ ಮಾಡ್ತಾಳೆ, ಯತ್ನ.
ಆ ರತ್ನ ತಂದ್ಕೊಟ್ರೆ ಯತ್ನ ಹೇಳ್ತೀಯಲ್ಲಮ್ಮ ನೀನು, ಸುಮ್ಮನೆ ತಗೋ.
ಏ, ನಾನ್ ತಗೊಳಲ್ಲ ಕಣೋ, ನನಗ್ ಬೇಕಾಗೂ ಇಲ್ಲ. ಇದಿದೆಯಲ್ಲ ಇದು ಚಿಲಕ್ನೂರು, ಇದು ಸಾಮಾನ್ಯ ತಲೆ ಅಲ್ಲ ಇದಕ್ಕೆ. ಅತ್ತೆಗೆ ನನ್ ಮೇಲೆ ಕೋಪ, ಅದಕ್ಕೆ ಚಿನ್ನನೋ ಬೆಳ್ಳಿನೋ ಕೊಟ್ಟು ಕಡಿಮೆ ಮಾಡ್ಬಿಡೋಣ ಅನ್ನೋ ನಂಗ್ಲಾಟ ನಂಗ್ಲಾಟ ಇವಳ್ದು.
ಏ, ಚಿನ್ನನ ಹಾಲ್ ಪಾಕ್ ನೋಡಿ ಅದು ಶುದ್ಧವಾಗಿದೆಯೋ ಇಲ್ವೋ ಅನ್ನೋದು ಕಂಡುಹಿಡಿಬಹುದು. ಆದ್ರೆ ಪ್ರೀತಿನ ಕಂಡುಹಿಡಿಯಕ್ಕೆ ಸಾಧ್ಯವಾಗುತ್ತೆ ನಿಶಾಂತಿ? ಆ ಮಗು ಪ್ರೀತಿಯಿಂದಾನೇ ತಂದೆ ಅಂತ ಹೇಳ್ತಾ ಇಲ್ವೇ?
ಆ ಎರಡು ಸಲ ಸಿನಿಮಾ ನೋಡಿದ್ರು ಜಯಪ್ರದ ಯಾರು ಜಯಸುಧಾ ಯಾರು ಅಂತ ಕೇಳೋರು ನೀವು. ಅಂತದ್ರಲ್ಲಿ ನಿಮ್ಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಗದ್ ಹೇಗೆ ಹೇಳಿ? ಸಾಮಾನ್ಯವಾದ ಗುಂಗ್ರಿ ಅಲ್ಲ. ಹಾ, ಹಾಲ್ ಒಡೆದೋಗಿದೆ ಅಂತ ನಾನು ಬಿಸಾಕ್ಬಿಟ್ಟಿದ್ದೆ, ಅದೀಗ ರಸ್ಮಲಾಯಿ ಆಗಿ ನನ್ನ ಬಾಯಿ ಹತ್ರನೇ ಬರ್ತಾ ಇದೆ.
ದೇವರಿ ಒಲಿಯುವ ನವೆಂಬರ್ ಒಂಬತ್ತರಿಂದ ಹದಿನೆಂಟರೊಳಗೆ ಒಳ್ಳೆ ಸಂಪಿಗೆ ಹೂ ತರ ಇದ್ದೆ. ಅಲ್ಲಿಂದ ಆಚೆಗೆ ಸಂಪು ಬಿದ್ದಿರುವಂತ ಕ್ವಾಟ್ ಮಟ್ಟದ ಯಾವ ತರ ಇದೆಯೇ?
ಆ ನಾನ್ ಹಾಗೆ ನಾನ್ ಹಾಗೇನೆ.
ಏ ಗುಂಗ್ರಿ, ಇಂಥ ಲಂಚ್ಗಳನ್ನೆಲ್ಲ ತಗೊಳ್ಳೋ ಲಂಕೇಶ್ವರಿ ಎಲ್ಲ ನಾನು. ಇದನ್ನ ತಗೊಂಡೋಗಲ್ ಬಿಸಾಕು, ಇಲ್ಲ ತಗೊಂಡೋಗ್ ಬಡಿ.
ನಾನು ಪ್ರೀತಿಯಿಂದ ತಂದಿದ್ದೀನಿ ಅಂತೆ, ನಿಮಗೆ ಅಂತ ತಂದಾಗಿದೆ. ದೇವ್ರ ಮುಂದೆ ನೈವೇದ್ಯ ಇಡೋದು ಭಕ್ತನ ಕರ್ತವ್ಯ. ಅದನ್ನ ತಿನ್ನೋದು ಬಿಡೋದು ದೇವ್ರಿಗೆ ಬಿಟ್ಟಿ. ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಬಿಸಾಕಿ.
ನೋಡ್ದಾ, ನಾನು ಹೇಳಿದೆ ತಾನೆ ಅಮ್ಮ ಅದನ್ನ ತಗೊಳಲ್ಲ ಅಂತ.
ಸೊ ಐನೂರು ರೂಪಾಯಿ ಕತ್ರಿನಾ?
ಓ ಮನೋಜ, ಇವಳಂತೂ ಅದನ್ನ ಹಾಕೊಳ್ಳಲ್ಲ ಅಂತಿದ್ದಾಳೆ, ಅದನ್ನ ಏನ್ ಮಾಡ್ತೀಯ ನೋಡಪ್ಪ.
ಮಾರಿದ್ರೆ ಮಾರು ರೂಪಾಯಿ ದುಡ್ಡು ಬರುತ್ತೆ, ಅದನ್ನ ತಗೊಂಡೋಗಿ ಬಿಸ್ನೆಸ್ ಮೇಲೆ ಹಾಕಿ ಲಾಭ ಮಾಡ್ಕೊಂಡ್ಬಿಡ್ತೀನಿ. ಏ ನಾನೇ ಅಮ್ಮನ ದಡ್ಡಿನ ಸಿಕ್ಕಿದ್ದ ಯಾರು ಬಿಡ್ತಾರೆ?
ಯಾಕಮ್ಮ ಕಾಯ್ತಾ ಇರ್ತೀಯಲ್ವಾ ಕತ್ತೆ ಬಡ್ವಾ. ಇದು ಯಾರಿಗೆ ಅಂತ ತಂದಿರೋದು?
ಏನೇ ಬೇಡ ಅಂತಲ್ಲ,
ನೀನ್ ತಗೋ ಅಂದ್ಯಲ್ಲ. ನಿನ್ನ ಮಾತನ್ನ ನಾನು ಯಾವತ್ತಪ್ಪ ಮೀರಿದಿರಿ ಪಾಪಿಷ್ಟ?
ಈಗೇನಮ್ಮ ಇದು ಹಿಂಗ್ ಉಲ್ಟಾ ಹೊಡಿತಾ ಇದೀಯಾ?
ಮೀನಾ, ಲೇ ಮೀನಾ, ಎಲ್ಲಿದ್ಯಾ?
ನೀನೆಷ್ಟು ಕೂಗಿದ್ರು ಅದು ಬರಲ್ವೋ?
ಹೇಗೆ?
ಅದು ಮನೇಲಿಲ್ಲ, ಊರ್ ಸುತ್ತಕ್ ಹೋಗಿದೆ. ಯಾವ್ದೋ ಜನ್ಮದಲ್ಲಿ ತೇರಾಗಿದ್ಲು ಅನ್ಸುತ್ತೆ. ಮನೇಲಿ ಉಳಿಯೋದೇ ಇಲ್ಲ, ಯಾವಾಗ್ಲೂ ಬೀದಿಯಲ್ಲೇ ಇರುತ್ತೆ.
ಆಯ್ತು ಬಿಡು ಸಕ್ರೆ, ನೀನ್ ಯಾಕೆ ಹಿಂಗಾಡ್ತೀಯ?
ಮನೆಗೆ ಇದೇನಿದು ಪದಕಗಳು, ಚಿನ್ನಗಳು, ಸರಗಳು? ಆ ನಿಮ್ಮ ಅಮ್ಮಂಗೆ ಅಂತ ರೋಹಿಣಿ ತಂದ್ಕೊಡ್ಲಪ್ಪ. ಆದ್ರೆ ಪಾಪ ನಿಮ್ಮಮ್ಮ ಅದು ಬೇಡ ಅಂತಿದ್ದಾಳೆ.
ಅಮ್ಮ ಬೇಡ ಅಂದ್ರೆ ಏನಂತೆ, ತಮ್ಮ ಬೇಡ ಅಂದಲ್ವೇ, ನಾನ್ ಮಡಿಕೋತೀನಿ.
ಹ್ಮ್ ಲೊಟ್ಟೆ ಯಾಕೆ ಬಂದ್ಬಿಡು. ಏಯ್ ಕೊಡೋ ಕೊಡೋ ಚೈನಾ.
ಏಯ್ ಮೀನಾ ನೋಡೆ, ಏನಿದೆ ನೋಡೆ.
ಹಾ ಚೆನ್ನಾಗಿದೆ ರೀ. ಹ್ಮ್ ಚೆನ್ನಾಗಿದೆ ಅಂತ ಹಾಕೊಂಡ್ ಮೆರೆದು ಬಿಡೆ. ಕೊಡಲಿ ಕೊಡು ಅಂದೆ.
ಇರ್ಲಿ ಬಿಡು ಸಕ್ರೆ, ನೀ ಹಾಕೋಲ್ಲ ಅಂತಂತೆ, ನಾನೇ ಹಾಕೋತೀನಿ ಬಿಡು. ರಿಯಲ್ ಎಸ್ಟೇಟ್ ಅವ್ರ ತರ ಕಳಿಸ್ತೀನಿ.
ನಾನು ಹಾಕೊಳ್ಳಲ್ಲ ಅಂತ ಬೊಗಳಿದ್ನೇನೋ? ಬೊಗಳಿದ್ನಾ? ಕೊಡೋ ಕೊಡುವ ರೀ, ಕೊಡ್ರಿ. ನನ್ಗೆ ಯಾಕೆ ಇನ್ನೊಬ್ರು ವಸ್ತು?
ಏಯ್ ಕೊಟ್ಬಿಡ್ರಿ ಕೊಟ್ಬಿಡ್ರಿ ಅಂತ ಈಗ ಹೇಳಿ ಹೇಳಿನೇ ಅವತ್ತು ರೂಮ್ ನ ಕಟ್ಕೊಳಕ್ಕೆ ಹೊಂಚಾಕ್ಬಿಟ್ರಲ್ಲ.
ಹಾಗ ಹೊಂಚಾಕೋದು ಲಟ್ಟನ್ಗೆ ಹೊಡೆಯೋದು ನಿಮ್ ಬುದ್ಧಿ, ನಮ್ ಬುದ್ಧಿ ಅಲ್ಲ. ಕಾಯ್ತಾ ಇದ್ಯಲ್ವಾ ನನ್ ಮಗನ ಏನಾದ್ರು ಅನ್ನಕ್ಕೆ ನೀನು ಕೊಡೋದಿಲ್ಲ.
ಈ ಚೈನಿನ ಹಿಂದೆ ಇರುವ ಉದ್ದೇಶಗಳು ಕೋಪದಲ್ಲಿರುವ ಅತ್ತೆನ ತಣ್ಣಗೆ ಮಾಡೋ ಪ್ರಯತ್ನಗಳು. ಹ್ಮ್ ಹ್ಮ್
ಏ ಮೀನಮ್ಮ ಬಾ, ನನಗೆ ಒಂದ್ ಸ್ವಲ್ಪ ಕಾಫಿ ಸುಟ್ ಕೊಡು.
ಬಸ್ ಎಲ್ಲಿ ದುಡ್ಡು?
ಇದು ಸುದ್ದಿ ಅಪ್ಪ. ಏನಪ್ಪ ಇದು, ಅಮ್ಮ ಚೈನ್ ತಗೊಳಲ್ಲ ಅಂತ ಹೇಳಿ ತಗೊಂಡ್ ಹೋಗ್ತಾ ಇದಾರ.
ನಿಮ್ಮ ಅಮ್ಮನ ಬುದ್ಧಿ ನನಗೆ ಗೊತ್ತಿದ್ದು ಗೊತ್ತಾಗ್ತೀಯಲ್ಲ ಅವರು. ಅಲ್ಲ ಕಣ, ನೆಟ್ಟಿಗಿರೋ ನಾಯಿ ಬಾಲ ಯಾವ ತರ ನೋಡಿದೀಯ ನೋಡಿ?
ಇಲ್ಲಪ್ಪ.
ನೋಡಿ, ಇಲ್ಲೂ ಒಂದಿದೆ ಬುದ್ಧಿ. ಏನು
ನನ್ ಬುದ್ಧಿ ಬಗ್ಗೆ ಮಾತಾಡ್ತೀರಪ್ಪ ನೀವು? ನಿನಗ್ ಬುದ್ಧಿ ಇಲ್ಲ ಅಲ್ಲ. ಚೈನ್ ತಗೊಂಡ್ ಹೋಗಿ ಕತ್ತಲ್ ಹಾಕೊಂಡ್ಬಿಟ್ರೆ ಅದೇ ಮರಿ ಹಾಕತ್ತ. ಅದೇ ನನಗ್ ಕೊಟ್ಬಿಟ್ಟಿದ್ರೆ ಒಂದು ಡಬಲ್ ಮಾಡಕ್ ಬರ್ತಾ ಇದ್ದೆ ಬಿಸ್ನೆಸ್ ಅಲ್ಲಿ ಹಾಕಿ.
ನಂದು ಇಪ್ಪತ್ತೇಳು ಲಕ್ಷ ಎತ್ಕೊಂಡು ಹೋಗಿ ಹತ್ತತ್ರ ಎರಡು ವರ್ಷ ಆಯ್ತಲ್ಲ, ಎಷ್ಟು ಡಬಲು ತ್ರಿಬಲು ಮಾಡಿದ್ಯಪ್ಪ ಕಂದ?
ರೋಹಿಣಿ, ಏನೇನು ಗಂಡನ್ ಕಾಫಿ ಮಾಡ್ಕೊಂಡ್ ಬರ್ಬೇಕು ಅಂತ ಇಲ್ವಾ?
ಕೆಂಗಲ್ ನೀರಿಗೆ ಕೆಂಪು ಸಕ್ಕರೆ ಹಾಕೊಂಡು ಕುಡಿತಾ ಇದ್ರೆ ಕಿಡ್ನಿಲಿರೋ ಕಲ್ಲು ಕರಗೋಗ್ಬಿಡುತ್ತಂತೆ ದಿದುವೆ.
ಹೌದು.
ಆದ್ರೆ ಹಣದ ಮೇಲೆ ಸಕ್ಕರೆ ಇಟ್ರೆ ಸಕ್ಕರೆ ಕರಗೋಗ್ಬಿಡುತ್ತಂತೆ ದಿದ್ದುವೆ.
ಇದ್ ಸುಳ್ಳು. ಯಾರು ಹೇಳಿದ್ ನಿಮ್ಗೆ?
ಸಕ್ಕರೆ ಮೇಲೆ ಶಾಂತಿ ಬಗ್ಗೆ ಹೇಳ್ತಾ ಇರೋದು. ಆ ಗುಂಗ್ರಮ್ಮನಿಗೆ ಸಕ್ಕರೆ ವೀಕ್ನೆಸ್ ಏನು ಅಂತ ಚೆನ್ನಾಗಿ ಗೊತ್ತಾಗೋಗ್ಬಿಟ್ಟಿದೆ. ಅದಕ್ಕೆ ಅದು ಹಣ ಕಾಸು ದುಡ್ಡು ಅಂತ ಚೆನ್ನಾಗಿ ತಗೊಂಬಂದ್ ತಗೊಂಬಂದ್ ತಗೊಂಬಂದು ಸುರಿತಾ ಇದೆ. ಹೆಂಗಾರ ಮಾಡಿ ಈ ಗುಮ್ಮಿಸ್ಕೊಳ್ಳೋದ್ರಿಂದ ತಪ್ಪಿಸ್ಕೊಳ್ಳೋ ಆಸೆ ಅದಕ್ಕೆ.